ಹಲೋ, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತು ಒಂದು ಒಳ್ಳೆ ಟೇಸ್ಟಿಯಾದ ಬಿಸಿ ಬಿಸಿ ಸಾಂಬಾರು ಮಾಡಿದ್ದೀನಿ. ಅದು ಏನಂದರೆ ಇತಕಿದ ಅವರೆಬೇಳೆ ಸಾಂಬಾರು ಮಾಡಿದ್ದೀನಿ ಇವತ್ತು. ನಮ್ಮನೆ ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ ನಾನು. ನಾನಿವತ್ತು ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ ಇಷ್ಟೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಸೊ ನಾನು ಜಾಸ್ತಿ ಮಸಾಲೆ ಇಡ್ತಾಯಿಲ್ಲ, ಸ್ವಲ್ಪ ಸ್ಪೈಸಿ ಕಮ್ಮಿನೇ ಇದೆ. ಇಷ್ಟನ್ನು ಹಾಕಿ ಹಸಿದೆ ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾನು ಫ್ರೈ ಮಾಡಲಿಲ್ಲ, ಬರೀ ಹಸಿದನ್ನೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅಚ್ಚದ ಖಾರದ ಪುಡಿ ಮತ್ತು ಅರಿಶಿಣ ಹಾಕಿ ಒಂದು ಒಟ್ಟಿಗೆ ರುಬ್ಕೊಂಬಿಡ್ತಾ ಇದ್ದೀನಿ ನಾನು ಒಂದೇ ಸರಿ. ಒಂದು ಸ್ಪೂನ್ ಧನಿಯಾ ಪುಡಿ ಇಷ್ಟು ಹಾಕಿ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆಗೆ ಕುಕ್ಕರಲ್ಲೇ ಮಾಡಿಬಿಡ್ತೀನಿ. ಒಂದು ವಿಶಿಲ್ ಕೂಗಿದ್ರೆ ಸಾಕು, ಅದು ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಈ ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ಈ ಮಸಾಲೆನ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಹಸಿ ವಾಸನೆ ಹೋಗಲಿ, ಯಾಕಂದರೆ ನಾವು ಫಸ್ಟು ಫ್ರೈ ಮಾಡ್ಕೊಂಡಿಲ್ವಲ್ಲ, ಹಾಗಾಗಿ ಮಸಾಲೆನ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡಿ ತೊಳೆದಿಟ್ಕೊಂಡಿರೋ ಅವರೆಕಾಳನ್ನ ಹಾಕಿ ಒಂದೆರಡು ನಿಮಿಷ ಕೈ ಆಡಿಸ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ಅದು ಬೆಂದಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಗಟ್ಟಿಯಾಗಿ ಬೇಡ, ಸ್ವಲ್ಪ ನೀರು ಆಗಿ ಇರಬೇಕು. ಬೆಂದಿದ ತಕ್ಷಣ ಅದು ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ಗಟ್ಟಿ ಮಾಡಿದ್ರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರೇ ಮಾಡಿದ್ದೀನಿ ನಾನು. ಇವಾಗ ಒಂದೇ ವಿಶಿಲ್ ಆಗಿದ್ದು, ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಒಂದು ವಿಶಿಲ್ಗೆ ಅದು ಬೆಂದು ಹೋಗ್ಬಿಡುತ್ತೆ. ಅವರೆಕಾಳು ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ. ಅದರ ಜೊತೆ ಕಾಂಬಿನೇಷನ್ಗೆ ನಾನು ಪೂರಿ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಬೆಳಗ್ಗೆ ಟಿಫನ್ಗೆ ಎರಡು ಮಾಡಿಬಿಟ್ಟಿದ್ದೀನಿ. ಪೂರಿಗೆ ಹಸಿಟ್ಟು ಕಲಸಿ, ಹಸಿಟ್ಟು ನಾನು ಗೋಧಿ ಹಿಟ್ಟೇ ತೊಗೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು, ಬರೀ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಹಾಕ್ತಾಯಿಲ್ಲ. ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ನಾವು ತಕ್ಷಣ ತಿನ್ನಬೇಕು, ಸ್ವಲ್ಪ ಹೊತ್ತು ಆದಮೇಲೆ ತಿಂದರೆ ಅದು ರಬ್ಬರ್ ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಪೂರಿನ ಮೈದಾ ಹಿಟ್ಟು ಹಾಕಿ ಉಪಯೋಗಿಸ್ತೀರ, ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಸೋಡಾನೂ ಹಾಕಲ್ಲ. ಒಬ್ಬೊಬ್ಬರು ಸೋಡಾನು ಹಾಕ್ತಾರೆ ಚೆನ್ನಾಗಿ ಉಬ್ಬಿ ಬರಲಿ ಅಂತ. ಏನು ಬೇಕಾಗಿಲ್ಲ, ನಾವು ಕಲಸೋವಾಗೇ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ನಾದ್ಬಿಟ್ರೆ ಅದು ಚೆನ್ನಾಗಿ ಉಬ್ಕೊಂಡು ಬರುತ್ತೆ, ಚೆನ್ನಾಗೇ ಬರುತ್ತೆ. ಹೋಟ್ಲಲ್ಲೆಲ್ಲ ಸೋಡಾ ಹಾಕ್ತಾರೆ ಚೆನ್ನಾಗಿ ದಪ್ಪಗೆ ಉಬ್ಬಲಿ ಅಂತ. ನಾವು ಮನೇಲಿ ಸೋಡಾ ಹಾಕೋದು ಬೇಡ. ನೋಡಿ, ನಮ್ಮನೆ ಟೇಸ್ಟು ಇತ್ಗಿದ ಅವರೆಬೇಳೆ ಸಾಂಬಾರು ಮತ್ತು ಪೂರಿ ಮಾಡಿದ್ದೀನಿ.
ಈ ಅವರೆಕಾಳು ಸೀಸನಲ್ಲಿ ಡೈಲಿ ಒಂದೊಂದು ರೆಸಿಪಿ ಮಾಡ್ತೀವಲ್ಲ, ಎಲ್ಲರ ಮನೇಲೂ ಮಾಡ್ತಾರೆ. ಹಾಗೆ ನಾನು ಡೈಲಿ ಒಂದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ಅವರೆಕಾಳಲ್ಲಿ ನಾವು ಎಷ್ಟು ಥರ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಬೇಳೆ ಸಾಂಬಾರು ಮಾಡ್ಬೋದು, ಮತ್ತು ಹುಳಿ ಸಾಂಬಾರು, ಕಾಳು ಹುಳಿ ಎಲ್ಲ ಮಾಡ್ಬೋದು. ಎಲ್ಲನೂ ಚೆನ್ನಾಗಿರುತ್ತೆ. ಸೀಸನ್ ಇದ್ದಾಗ ನಾವು ಎಲ್ಲ ಥರ ಮಾಡಿ ಅಡುಗೆನ ಮಾಡಿ ತಿನ್ನಬೇಕು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋ ತಿಳಿಸಿ.